ನಮಸ್ಕಾರ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹಾಗೂ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಜಂಟಿಯಾಗಿ ಚಾಲನೆ. ಆಗಸ್ಟ್ ಹದಿನಾಲ್ಕು ಮತ್ತು ಹದಿನೈದರಂದು ಹಾಸನದ ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶೀಘ್ರ ಕಾರ್ಯಾರಂಭಕ್ಕೆ ಜನಾರೋಗ್ಯ ಜನಾಂದೋಲನ. ವಾರ್ತೆಗಳ ವಿವರ. ಹಾಸನ ವಿಧಾನಸಭಾ ಕ್ಷೇತ್ರದ ಸಾಲಗಾಮೆ ಹಾಗೂ ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹಾಗೂ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಜಂಟಿಯಾಗಿ ಚಾಲನೆಯನ್ನ ನೀಡಿದರು. ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗಟಗೆರೆ ಹಾಗೂ ಬ್ರಹ್ಮದೇವನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಚಾಲನೆ ನೀಡಿದ ನಂತರ ಸಾಲಗಾಮೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಂಡೇನಹಳ್ಳಿ ಗ್ರಾಮದಲ್ಲಿಯೂ ಸಂಘಕ್ಕೆ ಚಾಲನೆ ಕೊಡಲಾಯಿತು. ಎಂಎಲ್ಸಿ ಸೂರಜ್ ರೇವಣ್ಣ ಹಾಗೂ ಶಾಸಕ ಸ್ವರೂಪ್ ಪ್ರಕಾಶ್ ಗ್ರಾಮಗಳಿಗೆ ಆಗಮಿಸಿದಾಗ ಗ್ರಾಮಸ್ಥರು ಅವರನ್ನು ಅಭೂತಪೂರ್ವಕವಾಗಿ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿದರು. ಬಹುದಿನಗಳ ಗ್ರಾಮಸ್ಥರ ಬೇಡಿಕೆಯಾಗಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಚಾಲನೆ ನೀಡಿ ಹೆಚ್ಚಿನ ಸದಸ್ಯರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಶಾಸಕರು ಮನವಿ ಮಾಡಿದರು.
ಒಂದು ರೇವಣ್ಣ ಸಾಹೇಬರು ಮತ್ತು ನಮ್ಮ ದೇವೇಗೌಡರು ಸಾಹೇಬರು ಮತ್ತು ಸೂರಜ್ ರೇವಣ್ಣ ಅವರ ಎಂ ಎಲ್ ಸಿ ಗ್ರಾಂಟ್ ಇಂದ ಒಂದು ಸಮುದಾಯ ಭವನ ಕೂಡ ಏನು ಉದ್ಘಾಟನೆಯನ್ನು ಕೂಡ ಮಾಡಿದೀವಿ. ಅದೇ ರೀತಿ ನಮ್ಮ ನಮ್ಮ ಏನು ಸುಂಡಹಳ್ಳಿ ಗ್ರಾಮ ನಮ್ಮ ಜೆ ಡಿ ಎಸ್ಗೆ ಬಹಳ ಶಕ್ತಿ ಕೊಡುವಂತ ಗ್ರಾಮ. ಅದೇ ರೀತಿ ನಮ್ಮ ಪಕ್ಕ ಅಕ್ಕಪಕ್ಕ ಸಾಗಮ ಇರ್ಬೋದು ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಕೂಡ ನಮಗೆ ಹೆಚ್ಚು ನಮ್ಮ ಪಕ್ಷಕ್ಕೆ ಬಹಳ ನಮಗೆ ಸಹಕಾರ ಮಾಡ್ಕೊಂಡ ಗ್ರಾಮ. ಅದೇ ರೀತಿ ನಾವು ಕೂಡ ಅದೇ ರೀತಿ ಒಂದು ಮುಖ್ಯ ರಸ್ತೆ, ನಾವು ಬೇರೆ ರಸ್ತೆಯಲ್ಲಿ ಬಂದ್ವಿ. ಆದ್ರೆ ನಮ್ಮ ನಾಯಕರಾದ ಸೂರಜ್ ಅಣ್ಣವ್ರಿಗೆ ತಿಳಿಸಿದೀವಿ, ಒಂದು ರಸ್ತೆ ಬಹಳಷ್ಟು ಹದಗೆಟ್ಟಿದೆ, ನಮಗೆ ಮುಖ್ಯವಾಗಿ ಇದೇ ರಸ್ತೆ ಆಗಬೇಕಾಗಿತ್ತು. ಅದು ಕೂಡ ನಮ್ಮ ಶಾಸಕರಿಂದ ಐವತ್ತು ಲಕ್ಷ ಹಾಕಿ ನಾವು ಕೂಡ ಅವ್ರಿಗೆ ಒಂದು ಗುದ್ಲಿ ಪೂಜೆ ಮಾಡಿದೀವಿ. ಅದೇ ರೀತಿ ಒಂದು ಡೈರಿ ಕೂಡ ಕಳೆದ ಒಂದು ಅದೆಲ್ಲ ನಾನು ಕೂಡ ಹೇಳಿದೆ, ಇವತ್ತು ಆರ್ಥಿಕವಾಗಿ ನಮ್ಮ ಮಹಿಳೆಯರು ವಿಶೇಷವಾಗಿ ಆರ್ಥಿಕವಾಗಿ ಇವತ್ತು ಏನಾದ್ರು ಮುಂದೆ ಬರ್ತಾ ಇದೆ ಅಂದ್ರೆ ಅದು ಸನ್ಮಾನ್ಯ ರೇವಣ್ಣ ಸಾಹೇಬರು ಮಾಡಿಕೊಂಡಂತ ಡೈರಿ. ಇವತ್ತು ಇವತ್ತು ರಾಜ್ಯದಲ್ಲೇ ಕೆ ಎಂ ಎಫ್ ಅತಿ ಹೆಚ್ಚು ನಾನು ಕೇಳ್ಪಟ್ಟೆ, ಪ್ರತಿನಿತ್ಯ ಹದಿನೈದು ಲಕ್ಷ ಲೀಟರ್ ನಮ್ಮ ಹಾಲನ್ನು ಉತ್ಪಾದನೆ ಅಂತ ನಮ್ಮ Hassan K M F dairy ಇವತ್ತು ಹೈದರಾಬಾದ್ ಅಲ್ಲ ಮಹಾರಾಷ್ಟ್ರಕ್ಕೂ ಕೂಡ ನಮ್ಮಿಂದ ಉತ್ಪಾದನೆ ಅಂತ ಹಾಲನ್ನು ನಾವು ಇಲ್ಲಿಂದ ರಫ್ತು ಮಾಡ್ತಾ ಇದೀವಿ. ಅದೇ ರೀತಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಡೈರಿಯನ್ನ ಮಹಿಳಾ ಸಂಘಕ್ಕೆ ಮಾಡಿಕೊಟ್ಟು ಅದು ಬಿ ಎಂ ಸಿ ಇವತ್ತು ನಮ್ಮ ಸುಂಡಹಳ್ಳಿ ಗ್ರಾಮದಲ್ಲಿ ಬಿ ಎಂ ಸಿ ಉದ್ಘಾಟನೆ ಮಾಡ್ತಾ ಇದೀವಿ. ಎಲ್ಲಾ ಮಹಿಳೆಯರು ಇವತ್ತು ಬರೀ ನಲವತ್ತು ಮನೆ ಇದ್ರು ಕೂಡ ಪ್ರತಿನಿತ್ಯ ಸಾವಿರದ ಐನೂರು ಲೀಟರ್ ಸಾವಿರದ ಇನ್ನೂರು ಲೀಟರ್ ಹಾಲನ್ನ ತಾವೆಲ್ಲ ಆ, ಉತ್ಪಾದನೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಇವತ್ತು ಬರೀ ಪುರುಷರೇ ಅಲ್ಲ, ಮಹಿಳೆಯರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅಂತ ರೇವಣ್ಣ ಸಾಹೇಬರ ಮುಂದಿನ ಕನಸನ್ನು ಇಟ್ಕೊಂಡು ಎಲ್ಲ ಸಹಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಸೋಮಳ್ಳಿ ನಾಗರಾಜಣ್ಣವರು ಕೂಡ ಹೇಳ್ತಾ ಇದ್ರು, ಮತ್ತೆ ಸೂರಜ್ ರೇವಣ್ಣ ಅವರು ಕೂಡ ಪ್ರತಿ ಹಳ್ಳಿಯಲ್ಲಿ ಡೈರಿ ಇಲ್ಲ ಅಂದ್ರೆ ಯಾವ ಹಳ್ಳಿಯಲ್ಲಿ ಡೈಲಿ ಡೈರಿ ಇಲ್ಲ, ಅದು ನನ್ನ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂಗೆ ಆ, ಖಂಡಿತವಾಗ್ಲೂ ಎಲ್ಲಾ ಊರಲ್ಲೂ ಡೈರಿನ ಮಾಡಿ ಮೂರು ನಾಲ್ಕು ಹಳ್ಳಿಗೆ ಸೇರ್ಕೊಂಡೋಗಿ ಬಿ ಎಂ ಸಿ ಮಾಡಿದ್ರೆ ಎಲ್ಲರೂ ಕೂಡ ಸಂತೋಷ, ಒಳ್ಳೇದನ್ನ ಆಗುತ್ತೆ ಅಂತ ರೀತಿಯಲ್ಲಿ ಇವತ್ತು ಕೂಡ ನಾವು ಬಿ ಎಂ ಸಿ ಉದ್ಘಾಟನೆ ಮಾಡಿದ್ರೆ.
ಒಂದು ಈ ಸುಂಡೇನಹಳ್ಳಿ ಗ್ರಾಮದ ಇವತ್ತೇನು ಬಲ್ಕ್ ಮಿಲ್ಕ್ ಕೂಲಿಂಗ್ ಸೆಂಟರ್ನ ಚಿಲ್ಲಿಂಗ್ ಸೆಂಟರ್ನ ಇವತ್ತು ಉದ್ಘಾಟನೆನ ಸ್ವರೂಪ್ ಪ್ರಕಾಶ್ ಅವರು ನಾವು ಇಬ್ಬರು ಆಗಮಿಸಿ ಇವತ್ತು ಮೊದಲನೇ ಬಾರಿಗೆ ಈ ಗ್ರಾಮಕ್ಕೆ ನಾನು ಮಾಡಿ ಬಂದು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಹಿಂದೆ ಕೇಳ್ತಾ ಇದ್ದೆ, ಸಾಲಗಾಮೆ ಹಾಗೂ ಎಲ್ಲ ಸುತ್ತಮುತ್ತ ಹಳ್ಳಿಗಳೆಲ್ಲ ಯಾವತ್ತಿದ್ದು ಜೆ ಡಿ ಎಸ್ ಪಕ್ಷಕ್ಕೆ ನಂಬರ್ ಒನ್ ವೋಟ್ ಬ್ಯಾಂಕ್ ಇಡೀ ತಾಲೂಕಲ್ಲಿ ಅಂತ ಕೇಳ್ತಾ ಇದ್ದೆ. ಅದು ನನಗೆ ಈಗ ಅರ್ಥ ಆಗ್ತಾ ಇದೆ. ಈ ಪ್ರತಿ ಹಳ್ಳಿಗಳಿಗೂ ಬಂದಾಗ ಗೊತ್ತಾಗ್ತಾ ಇದೆ, ಈಗ ಇಷ್ಟು ಜನ ಸೇರ್ತಾ ಇದ್ರ, ಈ ಕಾರ್ಯಕ್ರಮದಲ್ಲಿ ಜನ ಭಾಗವಹಿಸ್ತಾ ಇದ್ರ.
ಇದೇ ವೇಳೆ ಗ್ರಾಮದ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನದಂದು ಹಾಸನದ ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡದ ಎದುರು ಜನಾರೋಗ್ಯದ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದೆ ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ತಿಳಿಸಿದರು.
ಇವತ್ತು ಜನರು ಸಾಕಷ್ಟು ಆಗ್ತಾ ಇದೆ. ಸೊ ಜನ ದಿನೇ ದಿನೇ ಭಯಭೀತರಾಗಿ ಆತಂಕಕ್ಕೊಳಗಾಗಿ ಆಸ್ಪತ್ರೆಗೆ ಬರ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಎಲ್ಲ ಪರಿಸ್ಥಿತಿ ಇದ್ರೂ ಕೂಡ ಇವತ್ತು ಇದುವರೆಗೂ ಕೂಡ ಸರ್ಕಾರ ಗಂಭೀರ ತಗೊಳ್ತಾ ಇಲ್ಲ. ಮೀಟಿಂಗ್ಗಳಾಗ್ತಾ ಇದ್ದಾವೆ, ನಾವು ಎಲ್ಲ ಕಡೆ ಪರೀಕ್ಷೆಗಳು ಮಾಡ್ತೀವಿ ಅಂತ ಹೇಳ್ತಾರೆ, ಮಕ್ಕಳ ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ, ವಿದ್ಯಾರ್ಥಿಗಳ ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಬರೀ ಪರೀಕ್ಷೆಗಳಿಂದ ಅಷ್ಟೇ ಅಲ್ಲ, ತಪಾಸಣೆಯನ್ನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವೈದ್ಯಕೀಯ ಸೌಲಭ್ಯಗಳು, ಲ್ಯಾಬ್ಗಳು, ಆಂಬ್ಯುಲೆನ್ಸ್ಗಳು ಮತ್ತು ತಜ್ಞ ವೈದ್ಯರ ಕೊರತೆ ಬಹಳಷ್ಟು. ಇಷ್ಟೆಲ್ಲ ಆದರೂ ಕೂಡ ಇಡೀ ಜಿಲ್ಲೆಯಲ್ಲಿ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಒಳಗೆ ಒಬ್ಬರೇ ಒಬ್ಬರು ಕಾರ್ಡಿಯಾಲಜಿಸ್ಟ್ರು ಅಂತ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆ. ನೂರ ಹದಿನೇಳು ವೈದ್ಯರ ಹುದ್ದೆಗಳು ಖಾಲಿ ಇದೆ. ಸೊ ಇಷ್ಟೆಲ್ಲ ಗಂಭೀರವಾದ ಸಂದರ್ಭದಲ್ಲಿ ಸರ್ಕಾರ ಏನು ಗಮನ ಹರಿಸ್ತಾ ಇಲ್ಲ, ಜಿಲ್ಲಾಡಳಿತ ಗಮನ ಹರಿಸ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಸಭೆಯನ್ನ ಮಾಡಿ ತಿಳಿಸಿದ್ ಬಿಟ್ರೆ ಇದರ ಸಂಪೂರ್ಣ ಪರಿಶೀಲನೆ ಮಾಡಿ ಏನಾಗಬೇಕಾಗಿದೆ ಅನ್ನೋದು ಕೂಡ ನೋಡ್ತಾ ಇಲ್ಲ. ಸೊ ಆ ಕಾರಣಕ್ಕೆ ನಾವು ಜಿಲ್ಲೆಯ ಎಲ್ಲ ಜನಪರ ಚಳವಳಿಗಳು ಒಂದು ಸಭೆಗಳನ್ನ ಮಾಡಿ ಮೊನ್ನೆನೂ ಕೂಡ ಒಂದು ಸಭೆ ನಡೆಸಿ ಒಂದು ತೀರ್ಮಾನ ಮಾಡಿದ್ದಾರೆ. ಜನಾರೋಗ್ಯಕ್ಕಾಗಿ ಜನಾಂದೋಲನ ಅನ್ನುವಂಥ ಒಂದು ಆಂದೋಲನವನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಜನಾರೋಗ್ಯ ಅಂತ ಅಂದ್ರೆ ಪಬ್ಲಿಕ್ ಹೆಲ್ತ್ ಅಂದ್ರೆ ಸಾರ್ವಜನಿಕರ ಆರೋಗ್ಯ ಸುಸ್ಥಿರವಾಗಿದ್ರು ಮಾತ್ರನೇ ಸಾರ್ವಜನಿಕ ಆರೋಗ್ಯ, ಸಾರ್ವಜನಿಕ ಶಿಕ್ಷಣ, ಸಾರ್ವಜನಿಕ ವಸತಿ ವ್ಯವಸ್ಥೆ, ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಇವೆಲ್ಲವೂ ಕೂಡ ಬಲಿಷ್ಠವಾಗಿದ್ರೆ ಮಾತ್ರನೇ ಅದು ನಾಗರಿಕ ಸಮಾಜ ಅಂತ ಕರೆಯಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಯಾವುದೇ ಪ್ರಜಾಸತ್ತಾತ್ಮಕ ಸರ್ಕಾರದ ಒಂದು ದೊಡ್ಡ ಜವಾಬ್ದಾರಿನೂ ಕೂಡ. ಆದರೆ ಇವತ್ತಿನ ಖಾಸಗೀಕರಣ ಸಂದರ್ಭದಲ್ಲಿ ಶಿಕ್ಷಣವನ್ನ, ಆರೋಗ್ಯವನ್ನ, ಸಾರಿಗೆಯನ್ನ ಎಲ್ಲವನ್ನೂ ಕೂಡ ಖಾಸಗೀಕರಣ ಮಾಡಿ ಜನರಿಗೆ ನಾಗರಿಕ ಸೌಲಭ್ಯಗಳು ಕೊಡೋದ್ರ ಬಗ್ಗೆ ಸರ್ಕಾರಗಳು ಬಹಳ ಹಿಂದೆ ಬೀಳ್ತದೆ. ಸೊ ಆ ಕಾರಣಕ್ಕೆ ನಾವು ಎಲ್ಲ ಜನಪರ ಚಳುವಳಿಗಳು ಜನಾರೋಗ್ಯಕ್ಕಾಗಿ ಜನಾಂದೋಲನ ಅನ್ನೋ ರೂಪ ರೂಪ ಮಾಡಬೇಕು ಅಂತ ಹೊರಟಿದ್ದೇವೆ. ಅದರ ಭಾಗವಾಗಿ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯ ದಿನ, ಅವತ್ತು ಹಾಸನದಲ್ಲೂ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಇತ್ತು, ಎಲ್ಲ ನಡೀತಾ ಇರುತ್ತೆ. ನಾವು ಎಲ್ಲ ಜನಪರ ಚಳುವಳಿಗಳು ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಏನಿದೆ, ಆ ಕಟ್ಟಡ ಈ ಇನ್ನೂ ಆರಂಭ ಆಗಿಲ್ಲ. ಆ ಕಟ್ಟಡದ ಎದುರುಗಡೆ ಜನರ ಜನಾರೋಗ್ಯ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದೇವೆ. ಅಂದರೆ ಇವತ್ತು ಆರೋಗ್ಯ ಇದ್ರೆ ಮಾತ್ರನೇ, ಶಿಕ್ಷಣ ಸರಿಯಾಗಿ ಸಿಕ್ಕಿದ್ರೆ ಮಾತ್ರನೇ ನಿಜವಾದ ಸ್ವಾತಂತ್ರ್ಯ ಹೇಳಕ್ ಸಾಧ್ಯ. ಶಿಕ್ಷಣ, ಆರೋಗ್ಯ, ಉದ್ಯೋಗ, ವಸತಿ ಇದು ಯಾವುದನ್ನು ಕೊಡೋದಿಲ್ಲ ಆರೋಗ್ಯ ನಾವು ಸ್ವ- ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳಕ್ಕಾಗಲ್ಲ. ಸೊ ನಿಜವಾದ ಸ್ವಾತಂತ್ರ್ಯ ದಿನಾಚರಣೆ ಆಗುವಂಥದ್ದು ಇವತ್ತಿನ ಪರಿಸ್ಥಿತಿ ಹಾಸನದಲ್ಲಿ ಜನರಿಗೆ ಜನಾರೋಗ್ಯವನ್ನು ಖಾತ್ರಿಪಡಿಸಿದಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯ ದಿನಾಚರಣೆ ಆಗುತ್ತೆ. ಸೊ ಆ ಕಾರಣಕ್ಕೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ದಿವಸನೇ ಆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಎದುರುಗಡೆ ನಾವು ಜನಾರೋಗ್ಯಕ್ಕಾಗಿ ಸ್ವಾತಂತ್ರ್ಯ ಅನ್ನುವಂಥದ್ದನ್ನ ಘೋಷಣೆ ಇಟ್ಕೊಂಡು ಸಾಮೂಹಿಕ ಧರಣಿ ಮಾಡ್ತಾ ಇದ್ದೀವಿ. ಸೊ ಆ ಧರಣಿಗೆ ಇಡೀ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಪ್ರಮುಖ ನಾಗರಿಕರು ಭಾಗವಹಿಸಬೇಕು ಅಂತ ಮನವಿ ಮಾಡ್ಕೊಳ್ತೇವೆ. ಅದಕ್ಕೂ ಮುನ್ನ ಅದರ ಪೂರ್ವಭಾವಿಯಾಗಿ ಆ, ನಿರಂತರವಾದ ಪ್ರತಿಭಟನೆಗಳನ್ನ ನಡೆಸೋದ್ರ ಮುಖಾಂತರ ಎಲ್ಲ ಮಹಿಳಾ ಸಂಘಟನೆಗಳು, ಸಂಘ ಸಂಸ್ಥೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಎಲ್ಲ ಸಂಘಟನೆಗಳು ನಿರಂತರವಾಗಿ ಪ್ರತಿಭಟನೆ ನಡೆಸೋದ್ರ ಮುಖಾಂತರ ಜಿಲ್ಲಾಧಿಕಾರಿಗೆ ಒಂದು ಹಕ್ಕ ಹಕ್ಕೊತ್ತಾಯ ಪತ್ರವನ್ನು ಕೊಡ್ತೇವೆ. ವಿಶೇಷವಾಗಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಆ, ಎಲ್ಲ ಜನಪರ ಚಳವಳಿಗಳ ನೇತೃತ್ವದಲ್ಲಿ ನಾವು ಜಿಲ್ಲಾಧಿಕಾರಿ ಮುಖಾಂತರ ಒಂದು ಹಕ್ಕೊತ್ತಾಯ ಪತ್ರವನ್ನು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಸಲ್ಲಿಸಲಿಕ್ಕಿದ್ದೇವೆ. ಆಗಸ್ಟ್ ಹದಿನೈದನೇ ತಾರೀಕು ಜಿಲ್ಲಾ ಉಸ್ತುವಾರಿ ಸಚಿವರುಗಳೇನು ಇಲ್ಲಿ ಹಾಸನಕ್ಕೆ ಬರ್ತಾರೆ, ಸಂಸದರು ಬರ್ತಾರೆ, ಶಾಸಕರು ಬರ್ತಾರೆ. ಅವರು ಆ ಹಕ್ಕೊತ್ತಾಯದ ಕುರಿತು ಮಾತಾಡಬೇಕು. ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಆರಂಭ ಮಾಡಲಿಕ್ಕೆ ಕೂಡಲೇ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿ ನಾವು ಹದಿನಾಲ್ಕನೇ ತಾರೀಕು ಜಿಲ್ಲಾಧಿಕಾರಿಗೆ ಅವರಿಗೆ ಮನವಿ ಕೊಡ್ತೇವೆ. ಹದಿನೈದನೇ ತಾರೀಕು ಆಸ್ಪತ್ರೆಯ ಕಟ್ಟಡದ ಮುಂದೆ ಒಂದು ಸಾಮೂಹಿಕ ಧರಣಿಯನ್ನು ನಡೆಸ್ತಾ ಇದ್ದೀವಿ. ಆ ಧರಣಿಯ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಶಾಸಕರು, ಜಿಲ್ಲಾಧಿಕಾರಿಗಳು ಸಮೇತರಾಗಿ ಅಲ್ಲಿಗೆ ಬಂದು ಒಂದು ನಮ್ಮ ಜನರ ಏನ್ ಜನರ ಜನಾರೋಗ್ಯಕ್ಕಾಗಿರ್ತಕ್ಕಂಥ ಹಕ್ಕೊತ್ತಾಯಗಳ ಬಗ್ಗೆ ಅವರು ಮಾತಾಡಬೇಕು. ಅದರ ತ್ವರಿತ ಈಡೇರಿಕೆಗೆ ಕೂಡಲೇ ಗಂಭೀರ ಕ್ರಮ ತಗೋಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಸಾಹಿತಿ ರೂಪಾ hassan, ಹಿರಿಯ ದಲಿತ ಮುಖಂಡ ಎಚ್ ಕೆ ಸಂದೇಶ್, ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಪೃಥ್ವಿ, ವಕೀಲರು ಮತ್ತು ಮುಸ್ಲಿಂ ಮುಖಂಡ ಎಚ್ಇ ಅನ್ಯಾತ್ ಪಾಳ್ಯ, ಜನನಿ ಫೌಂಡೇಶನ್ ಅಧ್ಯಕ್ಷೆ ಭಾನುಮತಿ ಇತರರು ಉಪಸ್ಥಿತರಿದ್ದರು.
ಶ್ರೀ ಪುಷ್ಪಗಿರಿ ಮಠದಲ್ಲಿ ಆಗಸ್ಟ್ ಒಂಬತ್ತರಿಂದ ಹತ್ತರವರೆಗೂ ಮೈಸೂರು ವಿಭಾಗ ಮಟ್ಟದ ಪದಾಧಿಕಾರಿಗಳಿಗೆ ಎರಡು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ಅರಕಲಗೂಡು ದೊಡ್ಡ ಮಠದ ಮಠಾಧೀಶರಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ತಿಳಿಸಿದರು.
ನಮ್ಮ ಹಾಸನ ಜಿಲ್ಲೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದಿಂದ ಮೈಸೂರು ವಿಭಾಗ ಮಟ್ಟದ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಾಗಾರದ ಉದ್ದೇಶ ಏನು ಅಂತ ಹೇಳಿದ್ರೆ, ಹಾನಗಲ್ಲ ಕುಮಾರಸ್ವಾಮೀಜಿಯವರಿಂದ ರಚನೆಯಾದಂತಹ ಸ್ಥಾಪಿತವಾದಂತಹ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಕಾರ್ಯಕ್ಷೇತ್ರದಲ್ಲಿ ತೊಡ ತೊಡಗಬೇಕಾದ್ರೆ ಅದರದ್ದೇ ಆದಂತಹ ಒಂದು ಪರಿಚಯ ಇರಬೇಕು. ಮಹಾಸಭಾದ ನಿಯಮಾವಳಿಗಳು ಏನು, ಹೇಗೆ ಅವನ್ನು ಜಾರಿಗೆ ತರಬೇಕು, ಜಾರಿಗೆ ತರುವಂತಹ ಪ್ರತಿಯೊಬ್ಬರ ಪಾತ್ರ ಏನು, ಇದೆಲ್ಲದರನ್ನ ವಿಶೇಷವಾಗಿ ಅವರಿಗೆ ಚಿಂತನ ಮಂಥನದ ಮೂಲಕವಾಗಿ ಮನದಟ್ಟು ಮಾಡಿಕೊಳ್ಳುವಂತಹದ್ದು. ಈ ಕಾರ್ಯಕ್ರಮದಲ್ಲಿ ಬಹುತೇಕ ಆರೋಗ್ಯ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ, ಸಾಂಸ್ಕೃತಿಕ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನ ಮತ್ತು ಸಂಸ್ಕಾರ ಮತ್ತು ಉದ್ಯೋಗ ಇವುಗಳನ್ನು ಒಳಗೊಂಡಂತೆ ಪ್ರತಿಯೊಂದು ವಿಚಾರಗಳನ್ನ ತಿಳಿಸುವಂತಹ ಒಂದು ಕೆಲಸವನ್ನ ಈ ಕಾರ್ಯಾಗಾರದಲ್ಲಿ ಮಾಡಲಿಕ್ಕೆ ಅವಕಾಶವಾಗಿದೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಜೊತೆಗೆ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು, ಅದೇ ರೀತಿಯಾಗಿ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾ ಘಟಕ, ಹಾಸನ ಜಿಲ್ಲೆಯ ಎಲ್ಲಾ ತಾಲೂಕು ಘಟಕಗಳು, ಅದರ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು, ಜೊತೆಯಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಯುವ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಇವರೆಲ್ಲರನ್ನು ಸಮಗ್ರವಾಗಿ ಒಳಗೊಂಡಂತೆ ಸುಮಾರು ಒಂದು ಐದುನೂರು ಆರು ಆರುನೂರು ಜನಗಳಿಗೆ ಒಂದು ಈ ಶಿಬಿರ ಕಾರ್ಯಕ್ರಮ ಏರ್ಪಾಡಾಗಿದೆ. ಹೊರ ರಾಜ್ಯದಿಂದ ಕೂಡ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಬರ್ತಾ ಇದ್ದಾರೆ. ಒಟ್ಟು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಕಾರ್ಯಾಗಾರದಲ್ಲಿ ಬೆಳಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಗುರುತಿನ ಚೀಟಿಯನ್ನ ಕೊಡಲು ಉದ್ದೇಶಿಸಿದೆ. ಆನಂತರದಲ್ಲಿ ಕಾರ್ಯಕ್ರಮದ ಧ್ವಜ ಧ್ವಜಾರೋಹಣ, ಆ ಧ್ವಜಾರೋಹಣ ಕಾರ್ಯಕ್ರಮ ಆದ್ಮೇಲೆ ಉದ್ಘಾಟನಾ ಕಾರ್ಯಕ್ರಮ. ಇದರಲ್ಲಿ ವಿಶೇಷವಾಗಿ ನಮ್ಮ ದಿಂಗಾಲೇಶ್ವರ ಸ್ವಾಮೀಜಿಯವರು, ನಮ್ಮ ಪುಷ್ಪಗಿರಿ ಮಠ ಸ್ವಾಮೀಜಿಯವರು ಮತ್ತು ನಾವು ಒಳಗೊಂಡಂತೆ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದ ಆದ್ಮೇಲೆ, ಹಾಗೆ ನಮ್ಮ ತಣ್ಣೀರಹಳ್ಳದ ಮಠದ ಸ್ವಾಮಿಗಳಿಂದ ಧ್ವಜಾರೋಹಣ ಹಾಗೂ ನಮ್ಮ ಇನ್ನೊಬ್ಬರ ಪೂಜ್ಯರು ಕಾರ್ಜೋಳಿ ಮಠದ ಪೂಜ್ಯರಿಂದ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮ ಕೂಡ ಏರ್ಪಾಡ ಏರ್ ಏರ್ಪಾಡು ಮಾಡಲಾಗಿದೆ. ಅದಾದ ನಂತರದಲ್ಲಿ ಈ ಶಿಬಿರದ ಕಾರ್ಯಕ್ರಮಗಳು ಹಂತ ಹಂತವಾಗಿ ಎರಡರಿಂದ ಮೂರು ಅಧಿವೇಶನಗಳು ಪ್ರತಿನಿತ್ಯವೂ ಕೂಡ ಆಗ್ತದೆ. ಕೊನೆಯ ದಿವಸ ನಮ್ಮ ಈ ಶಿಬಿರಕ್ಕೆ ಸಿದ್ಧಗಂಗಾ ಮಠದ ಮಹಾಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕದ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಘಟಕದ ರಾಜ್ಯ ಘಟಕದ ವ್ಯವಸ್ಥ ವ್ಯವಸ್ಥಾಪಕರಾಗಿರ್ತಕ್ಕಂಥ ನಮ್ಮ ಭೀಮಣ್ಣ ಖಂಡ್ರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾ, ಈಶ್ವರ ಖಂಡ್ರೆ ಅವರು ಮಗ ಈಶ್ವರ ಖಂಡ್ರೆ ಅವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಜಿಲ್ಲಾ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಬಿದ್ರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಕಾರ್ಯ ಕಾರ್ಯಕ್ರಮದಲ್ಲಿ ಅವರ ಅನಿಸಿಕೆಗಳನ್ನ, ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಅದರ ಮೂಲಕವಾಗಿ ಸಮಾಜಕ್ಕೆ ಯಾವ ರೀತಿಯಾಗಿ ನಾವು ಸೇವೆಯನ್ನು ಸಲ್ಲಿಸಬಹುದು, ಈ ಸಮಾಜದ ಮೂಲಕವಾಗಿ ಯಾವ ಸಂದೇಶವನ್ನು ಕೊಡಬಹುದು ಎನ್ನುವಂತಹ ರೀತಿಯಲ್ಲಿ ಅವರ ಸೇವೆಗೆ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ಅರ್ಹರ ಆಗುವುದಕ್ಕೆ ಈ ಶಿಬಿರವನ್ನ ಏರ್ಪಾಡು ಮಾಡಲಾಗಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎನ್ ರವಿಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಬಿಗಿ ಸತೀಶ್, ಸಹ ಕಾರ್ಯದರ್ಶಿ ಎಂಎಸ್ ಸುರೇಶ್, ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ವಿಜಯ್ ಸಿಲ್ವರ್ ಪ್ಯಾಲೇಸ್ ಅರ್ಪಿಸುವ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲ ಬೆಳ್ಳಿಯ ಪದಾರ್ಥಗಳ ಮೇಲೆ ಯಾವುದೇ ರೀತಿಯ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ಬೆಳ್ಳಿ ಆಭರಣಗಳ ಮೇಲೆ ಶೇಕಡ ಹದಿನೈದರವರೆಗೂ ರಿಯಾಯಿತಿಯನ್ನ ಪಡೆಯಬಹುದು. ನಮ್ಮಲ್ಲಿ ಬೆಳ್ಳಿಯ ತಟ್ಟೆ, ಬೆಳ್ಳಿಯ ಚೊಂಬು, ಬೆಳ್ಳಿಯ ದೀಪದ ಕಂಬಗಳು, ಬೆಳ್ಳಿಯ ಉಡುಗೊರೆಗಳು, ಬೆಳ್ಳಿಯ ಫೋಟೋ ಫ್ರೇಮ್, ಬೆಳ್ಳಿಯ ಆಂಟಿಕ್ ಆಭರಣಗಳು, ಬೆಳ್ಳಿಗೆ ಚಿನ್ನದ ಪಾಲಿಶ್ ಮಾಡಿದ ಆಭರಣಗಳು ದೊರೆಯುತ್ತದೆ. ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ಮಾರ್ಕಿನ ಶುದ್ಧ ಬೆಳ್ಳಿಯ ಪದಾರ್ಥಗಳು ನಮ್ಮಲ್ಲಿ ದೊರೆಯುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ಈ ವಿಶೇಷ ಆಫರ್ ಅನ್ನ ಮಿಸ್ ಮಾಡ್ಕೋಬೇಡಿ. ಇಂದೇ ಭೇಟಿ ನೀಡಿ Vijay Silver Palace, Subhash Square, Devigere Circle, Hassan. Contact nine zero six zero one double three triple three.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold.
Sale your gold. ನಿಮ್ಮ ಚಿನ್ನನ
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರು ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July ಏಳರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ ಏಳು ಸಾವಿರ ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಕನ್ನಡ ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರು ಪಾಕ್ ಈಗ ಹಾಸನ ನಗರದ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ನಲ್ಲಿ ಲೈವ್ ಆಗಿ ಮಾಡಿಕೊಡಲಾಗುತ್ತಿದೆ. ಇದರೊಂದಿಗೆ ಹತ್ತಕ್ಕೂ ಅಧಿಕ ಬಗೆಯ ಮೈಸೂರು ಪಾಕ್ಗಳು ಲಭ್ಯವಿದ್ದು, ಬನ್ನಿ ಇಲ್ಲಿಯ ನೈಜ ರುಚಿಯನ್ನ ಸವಿದು ಆನಂದಿಸಿ. ಜೊತೆಯಲ್ಲಿ ಕಾಜು ಸ್ವೀಟ್ಸ್, ಕೋವಾ ಸ್ವೀಟ್ಸ್, ಬೆಂಗಾಲಿ ಸ್ವೀಟ್ಸ್ ಹಾಗೂ ವಿವಿಧ ಬಗೆಯ ಚಾಟ್ಸ್ಗಳು ಮತ್ತು ಖಾರ ಮಿಕ್ಸ್ಚರ್ಸ್ಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ. ಸುದೀರ್ಘ ಮೂವತ್ನಾಲ್ಕು ವರ್ಷದಿಂದ ಶುಚಿ ರುಚಿಯಾದ ಮತ್ತು ಜನರ ಮನಗೆದ್ದಿರುವ ಎಲ್ಲ ರೀತಿಯ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, ಹಾಸನ. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, ಕೆಆರ್ ಪುರಂ, hassan. ಮೊಬೈಲ್ ನಂಬರ್ ಒಂಬತ್ತು ಆರು ಸೊನ್ನೆ ಆರು ನಾಲ್ಕು ಐದು ಆರು ನಾಲ್ಕು ಏಳು ನಾಲ್ಕು.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ.
ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ನಿಮ್ಮ ಮನೆಯ ಸೊಬಗು ಮತ್ತು ಹೊಳಪನ್ನ ಹೆಚ್ಚಿಸಲು ಇದೀಗ ಪ್ರಾರಂಭವಾಗಿದೆ ಯೂನಿವರ್ಸಲ್ ಎಲೆಕ್ಟ್ರಿಕಲ್ಸ್ ಮತ್ತು ಹಾರ್ಡ್ವೇರ್ ಹಾಸನದ ಎಂಜಿ ರಸ್ತೆಯಲ್ಲಿ. ನಮ್ಮಲ್ಲಿ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಮಲ್ಟಿ ಬ್ರಾಂಡೆಡ್ ಕಂಪನಿಗಳ ನವನವೀನ ಮಾದರಿಯ ಝೂಮರ್ ಲೈಟ್ಸ್, ಸ್ಯಾಂಡ್ಲರ್ ಲೈಟ್, ಟ್ರ್ಯಾಕ್ ಮತ್ತು profile light, lighting fans, decorative lights, L E D panel light, ceiling wall ಮತ್ತು ಸ್ಪಾಟ್ ಲೈಟ್ಗಳು ದೊರೆಯುತ್ತದೆ. ದೀರ್ಘಕಾಲ ಬಾಳಿಕೆ ಬರುವ ವಿಶ್ವಾಸಾರ್ಹ ಕಂಪನಿಗಳ wires, switches, cables, motor pumps, geyser ಮತ್ತು ಪೈಪ್ಗಳು ದೊರೆಯುತ್ತದೆ. ಎಲೆಕ್ಟ್ರಿಕಲ್ ಉತ್ಪನ್ನಗಳ ಮಲ್ಟಿ ಬ್ರ್ಯಾಂಡ್ಗಳಾದ Legrand, Siemens, Havells, V-Guard, G M, Colours, Polycaps, Crompton, Finolex, Gold Medal, Philips, Opal, Texmo, Astral ಮತ್ತು ಇನ್ನು ಮುಂತಾದ ಬ್ರ್ಯಾಂಡ್ಗಳ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತದೆ. ಫ್ಯಾನ್ಸ್, ಗೀಸರ್, ಎಲೆಕ್ಟ್ರಿಕಲ್ ಮೋಟಾರ್ ಪಂಪ್ಗಳು, underground cable, heavy industrial materials, ಮನೆ ಮತ್ತು ಜಮೀನಿಗೆ ಬೇಕಾಗುವ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು ಮತ್ತು ಪೈಪ್ಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Universal Electricals and Hardware, near Dental College Circle, M G Road, Hassan. Contact eight three one zero eight six seven eight seven five, nine double four eight four nine two three nine four.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ನಡೆಸಲು ಇಂದು ತಾಲೂಕು ದಂಡಾಧಿಕಾರಿ ವೈಎಸ್ ರೇಣುಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದಂತಹ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಶಿಷ್ಟಾಚಾರದ ಪ್ರಕಾರ ಜನಪ್ರತಿನಿಧಿಗಳನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಸಭೆಯಲ್ಲಿ ತೀರ್ಮಾನಿಸಿ ಮುಖ್ಯ ಭಾಷಣಕಾರರನ್ನಾಗಿ ಉಪನ್ಯಾಸಕರಾದ ಮಂಜುರಾಜ್ ಅವರನ್ನ ಆಹ್ವಾನಿಸಲು ಒಮ್ಮತದಿಂದ ನಿರ್ಣಯ ಕೈಗೊಳ್ಳಲಾಯಿತು. ಆರೋಗ್ಯ, ತೋಟಗಾರಿಕೆ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರವನ್ನು ತೆರೆದ ವಾಹನದಲ್ಲಿ ವ್ಯವಸ್ಥೆಗೊಳಿಸಲು ಅಧ್ಯಕ್ಷರು ಸಂಬಂಧಪಟ್ಟವರಿಗೆ ಸೂಚಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ ಐದು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲು ಸಭೆಯಲ್ಲಿ ನಿರ್ಣಯ ಕೈಗೊಂಡು ತಾಲೂಕು ಪಂಚಾಯಿತಿ ನಿರ್ವಹಣಾಧಿಕಾರಿ ಮುನಿರಾಜು ಅಧ್ಯಕ್ಷತೆಯಲ್ಲಿ ಸನ್ಮಾನಿತರನ್ನು ಆಯ್ಕೆ ಮಾಡುವಂತೆ ಅಧ್ಯಕ್ಷರು ಸೂಚಿಸಿದರು. ಅರ್ಹ ಮತ್ತು ಎಲ್ಲರೂ ಒಪ್ಪುವಂತಹ ಗಣ್ಯರನ್ನು ಸನ್ಮಾನಿಸಿ ಗೌರವಿಸುವ ವಿಷಯದಲ್ಲಿ ಆಯ್ಕೆ ಸಮಿತಿಯವರು ವಿಶೇಷವಾಗಿ ಕಾಳಜಿ ವಹಿಸಬೇಕೆಂದು ಸಭೆಯಲ್ಲಿ ಹಾಜರಿದ್ದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ ಸಲಹೆ ನೀಡಿದರು. ಈ ವೇಳೆ ಸೋಷಿಯಲ್ ಕ್ಲಬ್ನ ಪ್ರಮುಖರಾದ ಐತಾಳ್ ಸೇರಿದಂತೆ ಹಲವು ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹಾಗೂ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಜಂಟಿಯಾಗಿ ಚಾಲನೆ. ಆಗಸ್ಟ್ ಹದಿನಾಲ್ಕು ಮತ್ತು ಹದಿನೈದರಂದು ಹಾಸನದ ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶೀಘ್ರ ಕಾರ್ಯಾರಂಭಕ್ಕೆ ಜನಾರೋಗ್ಯ ಜನಾಂದೋಲನ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.